ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಅಪರೂಪದಲ್ಲಿ ಅಪರೂಪ ಈ ಹಂಡನಹಳ್ಳಿ ಗ್ರಾಮ. ಶತಮಾನದಿಂದಲೂ ದೇಗುಲವನ್ನೇ ಕಾಣದ ಈ ಪುಟ್ಟ ಗ್ರಾಮದಲ್ಲಿ ಹಿರಿಯರ ಮಾರ್ಗದರ್ಶನದಿಂದ ಯುವಶಕ್ತಿಯೊಂದಿಗೆ ಇತಿಹಾಸವನ್ನೇ ಸುವರ್ಣಾಕ್ಷರದಲ್ಲಿ ಬರೆದಿಡುವ ದಿನವಾಗಿದೆ. ಇಂದು ಗಣ್ಯಾತಿ ಗಣ್ಯರು ಪರಮ ಪೂಜ್ಯ ಗುರುಗಳಿಂದ ಶ್ರೀ ಶ್ರೀ ಸಿದ್ಧವಿನಾಯ ಸಿದ್ಧಿವಿನಾಯಕ ದೇಗುಲವನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಹಾಗಾದರೆ ಬನ್ನಿ, ಆ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿ ನಿಮಗಾಗಿ.
ಹಂಡನಹಳ್ಳಿ ಶ್ರೀ ಸಿದ್ಧಿವಿನಾಯಕ ಹಾಗೂ ನಾಗದೇವತೆಗಳ ಪುನರ್ ಪ್ರತಿಷ್ಠಾಪನೆ ಹಾಗೂ ಮಹಾಕುಂಭಾಭಿಷೇಕದ ವಿಶೇಷವಾಗಿ ಆ ವಿಘ್ನೇಶ್ವರನ ಒಂದು ಸ್ಮರಣೆಯನ್ನು ಮಾಡೋಣ. ವಿನಾಯಕ ವಿಘ್ನ ವಿನಾಯಕ ಮೂಷಿಕ ವಾಹನ ಏ ಗಜಮುಖ ಏ ಗಜಮುಖ ವಿಘ್ನೇಶ್ವರನ ಪಾದಕ್ಕೆ ಉಗೇ. ಅಗ್ರಪೂಜೆಯು ನಿನಗೆ ವಿಘ್ನರಾಜನೇ, ಅಂಬಾಸುತಲಂಬೋದರ ಶಂಭುತನಯನೇ. ಅಗ್ರಪೂಜೆಯು ನಿನಗೆ ವಿಘ್ನರಾಜನೇ, ಅಂಬಾಸುತಲಂಬೋದರ ಶಂಭುತನಯನೇ. ಅಗ್ರಪೂಜೆಯು ನಿನಗೆ ವಿಘ್ನರಾಜನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಳನಿ ಮುರುಗನ ಸೋದರನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಳನಿ ಮುರುಗನ ಸೋದರನೇ, ಪಾಪ ವಿನಾಶಕ ಏ ಬೆನಕನೇ, ಪಾಪ ವಿನಾಶಕ ಏ ಬೆನಕನೇ, ಏಕದಂತ ಗಜಾನನನೇ, ಏಕದಂತ ಗಜಾನನನೇ, ಅಗ್ರ ಪೂಜೆಯು ನಿನಗೆ ವಿಘ್ನರಾಜನೇ, ಅಂಬಾಸುತ ಲಂಬೋದರ ಶಂಭುತನಯನೇ, ಅಗ್ರ ಪೂಜೆಯು ನಿನಗೆ ವಿಘ್ನರಾಜನೇ. ಸಕಲ ಕಾರ್ಯಕ್ಕೂ ಮುನ್ನ ಪೂಜೆ ಪರಯ್ಯ ನಿನ್ನ, ಸಕಲ ಕಾರ್ಯಕ್ಕೂ ಮುನ್ನ ಪೂಜೆ ಪರಯ್ಯ ನಿನ್ನ, ಬೇಡಿ ಬಂದ ಭಕ್ತರು ದೇವ ನಿನ್ನ ಪೂಜೆ ಪರು. ಆ.
ಕಡುಬಿಗೆ ತುಪ್ಪ ಹಾಕಿದನಪ್ಪ, ಸ್ವೀಕರಿಸಪ್ಪ ಓ ಬೆನಕಪ್ಪ. ಮೂಡಣದಲ್ಲಿ ದಿನಕರ ಬರುವ ಶುಭಕರ ವೇಳೆ, ಮರಿಮಳ ಚಾವೋ ಬೆನಕಪ್ಪ. ಧನ್ಯವಾದಗಳು.
ಒಂದು ಊರಿನಲ್ಲಿ ಒಂದು ದೇವಸ್ಥಾನ ಇರಬೇಕು ಅಂತಕ್ಕಂಥದ್ದು ಪ್ರತೀತಿ. ನಾವು ನೋಡ್ತೇವೆ, ರಾಜ ಮಹಾರಾಜರುಗಳ ಕಾಲದಲ್ಲೂ ಕೂಡ ಪ್ರತಿ ಒಂದು ಊರಿಗೂ ಕೂಡ ಒಂದೊಂದು ದೇವಸ್ಥಾನವನ್ನ ಕಟ್ಟಿಸ್ತಾ ಇದ್ರು. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಜನಗಳೆಲ್ಲರೂ ಕೂಡ ಆ ಊರಿನ ಜನಗಳು, ಅವರ ಬಂಧು ಬಳಗ, ನಂಟರುಗಳೆಲ್ಲರೂ ಕೂಡ ಆ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಒಂದು ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಪ್ರಮುಖರೆಲ್ಲರೂ ಕೂಡ ಯಶಸ್ವಿಗೊಳಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತ ಆದಿ ಚುಂಚನಗಿರಿ ಮಹಾಸಂಸ್ಥಾನದ ಮಠಾಧಿಪತಿಗಳಾಗಿರ್ತಕ್ಕಂಥ ಮಹಾಸ್ವಾಮೀಜಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ರಿಗೂ ಕೂಡ ಆಶೀರ್ವಚನವನ್ನ ನೀಡಬೇಕು ಅಂತ ಕೇಳ್ಕೊಳ್ತಾ ಅವರಿಗೆಲ್ಲರ ವೇದಿಕೆ ಮೇಲೆ, ಎಲ್ಲರ ವೇದಿಕೆಯ ಮೇಲಿರ್ತಕ್ಕಂಥ, ಎಲ್ಲರ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಅವರಿಗೆ ಅದ್ಭುತವಾದ ಸೇವಾ ಟ್ರಸ್ಟ್ ಇವ್ರಿಗೂ ಕೂಡ ಈ ವೇದಿಕೆ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಶಿವಲಿಂಗೇಗೌಡರವರು ಅಧ್ಯಕ್ಷರು ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಟ್ರಸ್ಟ್, ಇವ್ರಿಗೂ ಕೂಡ ವೇದಿಕೆ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಪರೋಕ್ಷವಾಗಿ ಅಕಸ್ಮಾತ್ ಮಿಸ್ ಆಗಿದ್ರೆ ಪದಾಧಿಕಾರಿಗಳು ಶ್ರೀ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದ ಟ್ರಸ್ಟ್ ನ ಪದಾಧಿಕಾರಿಗಳಾಗಿರ್ತಕ್ಕಂಥ ರಾಜೇಗೌಡರು, ನಾಗೇಂದ್ರ, ಸಂತೋಷ್, ರಾಮೇಗೌಡರು, ಮಂಜುನಾಥ್, ಶಿವಲಿಂಗೇಗೌಡರು, ಸ್ವಾಮಿಗೌಡರು, ಎಚ್ ಡಿ ರಾಜೇಶ್ ಅವರೆಲ್ಲರಿಗೂ ಕೂಡ ವೇದಿಕೆ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ.
ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ.
ಬಹಳಷ್ಟು ದಿನಗಳಿಂದ ಇದೊಂದು ಕಾರ್ಯ ಸಫಲವಾಗಬೇಕು ಅಂತ ತಾವೆಲ್ಲರೂ ಶ್ರಮಿಸಿದ್ದೀರಿ. ವೇದಿಕೆ ಕಾರ್ಯಕ್ರಮ ಇದು. ದಯಮಾಡಿ ವೇದಿಕೆಯಲ್ಲಿ.
ತಾಲೂಕಿನ ಒಂದು ಪುಟ್ಟ ಗ್ರಾಮ ಅಂಡೇನಹಳ್ಳಿ. ಇವತ್ತಿನ ಈ ಒಂದು ಗ್ರಾಮದಲ್ಲಿ ಗ್ರಾಮದ ಎಲ್ಲ ಹಿರಿಯರು, ಯುವಕರು, ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರು ಬಹಳ ಶ್ರದ್ಧೆಯಿಂದ ಗ್ರಾಮದಲ್ಲಿ ಸಿದ್ಧಿವಿನಾಯಕ ಸ್ವಾಮಿಯ ಪ್ರತಿಷ್ಠಾಪನೆಯನ್ನು ನೆರವೇರಿಸಿ ನಮ್ಮ ಜೀವನದ ಸಂಕಷ್ಟಗಳಲ್ಲಿ ಸಿದ್ಧಿವಿನಾಯಕನ ಅನುಗ್ರಹದಿಂದ ನಮ್ಮ ಕುಟುಂಬಗಳು ನೆಮ್ಮದಿ, ಶಾಂತಿ ಶಾಂತಿಯಿಂದ ಬದುಕಬೇಕು ಅಂತಕ್ಕಂಥ ಪ್ರಾರ್ಥನೆಯನ್ನು ಸಲ್ಲಿಸಲಿಕ್ಕೆ ಇವತ್ತು ಈ ಒಂದು ಗಣೇಶನ ಒಂದು ದೇವಸ್ಥಾನವನ್ನು ತಾವೆಲ್ಲ ಏನ್ ನಿರ್ಮಾಣ ಮಾಡಿದ್ದೀರಿ. ಭಗವಂತನ ಆಶೀರ್ವಾದ ನಿಮ್ಮ ಕುಟುಂಬಗಳ ನೆಮ್ಮದಿಯ ಬದುಕಿಗೆ ಸಂಪೂರ್ಣವಾಗಿ ಅನುಗ್ರಹ ಇರಲಿ ಅಂತಕ್ಕಂಥ ಪ್ರಾರ್ಥನೆಯ ಮೊದಲನೇದಾಗಿ ಸಲ್ಲಿಸ್ತಾ.
ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿ ಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರೀಂ. ನಮ್ಮೆಲ್ಲರ ಪ್ರೀತಿಯ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಅಂಡನಹಳ್ಳಿ ಗ್ರಾಮದಲ್ಲಿ ಸಿದ್ಧಿವಿನಾಯಕ ಸ್ವಾಮಿಯ ದೇವಸ್ಥಾನವನ್ನ ನೂತನವಾಗಿ ನಿರ್ಮಿಸಿ ದೇವರ ಪ್ರತಿಷ್ಠಾಪನೆಯನ್ನ ಮಾಡಿ ಕುಂಭಾಭಿಷೇಕವನ್ನ ಮುಗಿಸಿ ನಾಡಿನ ಎಲ್ಲ ಜನಗಳ ಅಭಿವೃದ್ಧಿಗೋಸ್ಕರ, ಶ್ರೇಷ್ಠತೆಗೋಸ್ಕರ ಪ್ರಾಣ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿ ಲೋಕಾರ್ಪಣೆ ಮಾಡಿದ ಈ ಪವಿತ್ರ ಗಳಿಗೆಯಲ್ಲಿ ಕ್ಷೇತ್ರಾದಿ ದೇವತೆಗಳೆಲ್ಲರನ್ನು ಕೂಡ ಸ್ಮರಿಸಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲ್ ಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ವೇದಿಕೆಯಲ್ಲಿ ಆಸೀನರಾಗಿದ್ದು ನಿಮ್ಮೆಲ್ಲರನ್ನು ಕೂಡ ಇಷ್ಟು ಕಾಲ ಉದ್ದೇಶಿಸಿ ಮಾತನಾಡಿದಂತ ನಾಡಿನ ಹೆಮ್ಮೆಯ ಧೀಮಂತ ವ್ಯಕ್ತಿತ್ವವನ್ನು ಹೊಂದಿ ರಾಜಕಾರಣಿಯಾಗಿ, ಎರಡು ಬಾರಿ ಮುಖ್ಯಮಂತ್ರಿಯಾಗಿ, ಪ್ರಸ್ತುತ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರೀತಿಯ ಕುಮಾರಣ್ಣನವರ ಉಪಸ್ಥಿತಿ ಇದೆ. ಅವರ ಬಿಡುವಿಲ್ಲದ ಕಾರ್ಯಕ್ರಮದ ಮಧ್ಯದಲ್ಲಿ ಕೂಡ ನಮ್ಮ ಈ ಊರಿಗೆ ಬಂದಿರತಕ್ಕಂಥದ್ದು ತುಂಬಾ ಸಂತೋಷ. ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಕೂಡ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅನ್ನದಾನೇಶ್ವರ ಸ್ವಾಮಿಗಳು ನಿಮ್ಮ ಆದಿಚುಂಚನಗಿರಿ ಮಠವನ್ನ ಈ ಭಾಗದಲ್ಲಿ ಪ್ರತಿನಿಧಿಸ್ತಕ್ಕಂಥ ಸ್ವಾಮಿಗಳು, ಸೌಮ್ಯತೆಗೆ, ಶ್ರದ್ಧೆಗೆ, ಪ್ರೀತಿಗೆ ಹೆಸರಾದಂತಹವರು ಕುಮಾರಣ್ಣವರು ಹೇಳಿದ ಹಾಗೆ ಅವರ ಉಪಸ್ಥಿತಿ ಇದೆ. ಮತ್ತೊಬ್ಬರು ನಿಮ್ಮ ಆದಿಚುಂಚನಗಿರಿಯನ್ನ ಅನ್ನದಾನಿ ಭೈರವನ ಕ್ಷೇತ್ರ ಅಂತ ಕರೀತಾರೆ, ಹೌದಾ? ಅದೇ ಹೆಸರನ್ನ ಇಟ್ಟುಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾಗಿ ಈ ಹಿಂದೆ ಸೇವೆಯನ್ನ ಮಾಡಿ ಕುಮಾರಣ್ಣನವರ ಅಭಿಮಾನಿಯೂ ಆಗಿರ್ತಕ್ಕಂಥ ಪ್ರೀತಿಯ ಅನ್ನದಾನಿಯವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ದೇವಸ್ಥಾನವನ್ನ ಕಟ್ಟಲಿಕ್ಕೆ ಸಮಿತಿಯನ್ನ ಮಾಡಿಕೊಂಡು ಟ್ರಸ್ಟ್ ಅನ್ನ ರೂಪಿಸಿಕೊಂಡು ಮಾಡ್ತಾ ಇರ್ತಕ್ಕಂಥ ಅದರ ಅಧ್ಯಕ್ಷರಾದಿಯಾಗಿ, ಪದಾಧಿಕಾರಿಗಳಾದಿಯಾಗಿ, ಕಾರ್ಯದರ್ಶಿಗಳಾದಿಯಾಗಿ ಎಲ್ಲರನ್ನು ಕೂಡ ಮತ್ತೊಮ್ಮೆ ಈ ವೇದಿಕೆಯಲ್ಲಿ ಸ್ಮರಿಸಿಕೊಂಡು, ಕೇವಲ ತೊಂಬತ್ತು ನೂರು ಮನೆಗಳಿರ್ತಕ್ಕಂಥ ನಮ್ಮ ಈ ಊರಿನಲ್ಲಿ ಸಂಖ್ಯೆ ನೋಡಿದ್ರೆ ಎಷ್ಟೊಂದು ಸಂಖ್ಯೆಯಲ್ಲಿ ನೀವು ಒಗ್ಗಟ್ಟಾಗಿ ಕೆಲಸವನ್ನು ಮಾಡಿದಿರಿ ಅಂತಂದ್ರೆ ಒಂದು ಭಾವನೆ ಇರ್ತಿತ್ತು, ವಿಜ್ಞಾನ ಬೆಳೆದ್ಬಿಡ್ತು, ಆಧುನಿಕತೆ ಬಂದ್ಬಿಡ್ತು, ದೇವಸ್ಥಾನ ದೇವರುಗಳು ಎಲ್ಲರನ್ನೂ ಕೂಡ ಮರ್ತು ಬಿಟ್ರು ಅಂತ ಒಂದು ಭಾವನೆ ಇತ್ತು, ಹೌದಾ? ಆದ್ರೆ ನಿಮ್ಮೆಲ್ಲರನ್ನ ಕೂಡ ಇವತ್ತು ನೋಡಿದ್ರೆ ಎಷ್ಟೇ ವಿಜ್ಞಾನ ತಂತ್ರಜ್ಞಾನ ಮುಗಿಲೆತ್ತರಕ್ಕೆ ಬೆಳೆದ್ರೂ ನಮ್ಮ ಹೃದಯದಲ್ಲಿರ್ತಕ್ಕಂಥ ಆಧ್ಯಾತ್ಮಿಕತೆ, ಪ್ರೀತಿ, ಅನುಕಂಪ ಮತ್ತಷ್ಟು ಬೆಳೆಯುತ್ತೆ ಹೊರತು ಕಡಿಮೆ ಆಗೋದಿಲ್ಲ ಅನ್ನೋದನ್ನು ನೀವೆಲ್ಲರೂ ಕೂಡ ಇವತ್ತು ತೋರಿಸಿಕೊಟ್ಟಿದ್ರಿ ಸಿದ್ಧಿವಿನಾಯಕನ ಈ ಕಾರ್ಯಕ್ರಮದ ಮುಖಾಂತರ. ಕುಮಾರಣ್ಣವರು ಈಗ ಮಂಡ್ಯಕ್ಕೆ ಹೋಗಿ ಮೀಟಿಂಗ್ ಮುಗಿಸಿ ನಾನು ಕೂಡ ಮತ್ತೆ ಅವ್ರ ಜೊತೆಯಲ್ಲಿ ಹೋಗಿ ವೈರ್ಮುಡಿ ಕಾರ್ಯಕ್ರಮನ ಮುಗಿಸ್ಬೇಕು, ಹೌದಾ? ಕಾರ್ಯಕ್ರಮದ ಪ್ರಾರಂಭದಲ್ಲಿ ದೊಡ್ಡ ಮೂರು ಹಾರ ಮಾಡಿದ್ರಿ. ಮೂರು ಹಾರಗಳನ್ನ ಯಾರು ನೋಡಕ್ಕೆ ಆಗ್ಲಿಲ್ಲ, ತಂದ್ರು ಎಲ್ಲೋದು ಗೊತ್ತಾಗ್ಲಿಲ್ಲ. ತಂದ ತಕ್ಷಣ ಕುಮಾರಣ್ಣವರು ನಾವು ಹೇಳಿದ್ವಿ, ಇವತ್ತು ಬಹು ಪವಿತ್ರವಾಗಿರ್ತಕ್ಕಂಥ ದಿನ ಇದು. ಒಂದು ನಮ್ಮೂರಿನಲ್ಲಿ ವಿನಾಯಕನ ಪ್ರತಿಷ್ಠಾಪನೆ ಆಗಿದೆ. ಯಾವ ದಿನ ಆಗಿದೆ ಅಂತಂದ್ರೆ ಮೇಲುಕೋಟೆಯಲ್ಲಿ ವೈರಮುಡಿಯ ಉತ್ಸವದ ದಿನವೇ ಈ ಕಾರ್ಯಕ್ರಮ ಆಗಿರೋದ್ರಿಂದ ಈ ಮೂರು ಹಾರಗಳನ್ನ ದೇವರಿನ ತೆಗೆದುಕೊಂಡು ಹೋಗ್ತೀವಿ. ನಮ್ಮ ಊರಿಗೆ ಮತ್ತಷ್ಟು ಶ್ರೇಷ್ಠತೆ, ಪಾವಿತ್ರ್ಯತೆ ಹೆಚ್ಚು ಬರ್ಲಿನ ಕಾರಣಕ್ಕೆ ನಿಮ್ಮ ಪರವಾಗಿ ನಾವು ಅಲ್ಲಿ ಹೋಗಿ ಹಾರ ಹಾಕ್ತೀವಿ ಅಂತ ಹೇಳಿ ಬಹು ದೊಡ್ಡದಾಗಿರ್ತಕ್ಕಂಥ ಮೂರು ಹಾರಗಳನ್ನ ಹಾಗೆ ಎತ್ತಿಡಿಸಿದ್ದಾರೆ. ನಿಮ್ಮ ಪರವಾಗಿ ತೆಗೆದುಕೊಂಡಾಗಲ್ಲ ಆಗ್ತದೆ. ತುಂಬಾ ಸಂತೋಷ ಆಗ್ತಿದೆ. ಒಂದು ಕಡೆ ನಿಮ್ಮ ಭಕ್ತಿ, ಇನ್ನೊಂದು ಕಡೆ ನಿಮ್ಮ ಮುಗ್ಧತೆ. ಎಲ್ಲೋ ಒಂದ್ ನಾಲ್ಕು ಜನ ಅಂದ್ಕೊಳ್ಬೋದು, ನಮ್ಮನ್ನ ಮುಗ್ಧರು ಅಂದ್ಕೊಳಕ್ ಹೋಗ್ಬಿಡಿ ಸ್ವಾಮಿ, ನಾವೆಲ್ಲ ಇಂಟೆಲಿಜೆಂಟ್ ಆಗ್ಬಿಟ್ಟಿದ್ದೇವೆ ಅಂತ.
ಒಳ್ಳೆತನ ತುಂಬಾ ಮುಖ್ಯ, ಬಹುಮುಖ್ಯ. ಆದ್ರೆ ಈ ಕಾಲದಲ್ಲಿ ಒಳ್ಳೆತನಕ್ಕೆ ಶ್ರೇಷ್ಠತೆ ಬರಬೇಕು ಅಂತಂದ್ರೆ ಒಂದಿಷ್ಟು ಜ್ಞಾನವೂ ಕೂಡ ಬೇಕಾಗುತ್ತೆ. ಓಕೆ, ಒಂದು ಮಾತುಂಟು, no kindness will shine in the light of in the absence of knowledge ಅಂತ. ಏನದು? ನಾವ್ ಎಲ್ಲೋದ್ರೂ English medium school school start ಮಾಡಿ, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಿರ್ತೀರಲ್ವಾ? ಇವಾಗ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಾಗ ಇಂಗ್ಲಿಷ್ ಮೀಡಿಯಮು ಆಂಗ್ಲ ಭಾಷೆ ಕೇವಲ ಪಟ್ಟಣಗರಿಗೆ ಮಾತ್ರ ಯಾಕೆ ಬೇಕು, ನಮ್ಮ ಹಳ್ಳಿ ಜನಗಳಿಗೂ ಬೇಕು ಅನ್ನೋ ಕಾರಣಕ್ಕೆ ನಮ್ಮ ಮಾತೃಭಾಷೆಯನ್ನ ಉಳಿಸೋದ್ರ ಜೊತೆನಲ್ಲಿ, ನಮ್ಮ ಮಾತೃಭಾಷೆ ಯಾವುದು? ಕನ್ನಡ, ತಾಯಿ ಭಾಷೆ ಅದು, ನಮ್ಮ ಹುಟ್ಟಿನ ಭಾಷೆ, ನಮ್ಮ ನೆಲದ ಭಾಷೆ. ಇದಕ್ಕೆ ಕಂಟಕ ಬಾರದ ರೀತಿಯಲ್ಲಿ ನಮ್ಮ ಮಕ್ಕಳು ಕನ್ನಡ ನಾಡಿಗೂ ತ- ತಲುಪಬೇಕು, ಜಗತ್ತಿಗೂ ಕೂಡ ಹೋಗಿ ಮುಟ್ಟಬೇಕು ಅನ್ನೋ ಕಾರಣಕ್ಕೆ ಆ ಯೋಜನೆಗಳನ್ನ ಅವರು ಹಾಕೊಂಡಿದ್ರು. ನಮ್ಮ ಹಳ್ಳಿಯ ಮಕ್ಕಳಿಗೆ ಕನ್ನಡದ ನಮ್ಮ ತಾಯಿ ಭಾಷೆಯ ಜೊತೆ ಜೊತೆಯಲ್ಲಿ ಆಂಗ್ಲ ಭಾಷೆಯನ್ನು ಕೂಡ ಕಲಿಸ್ಬೇಕು ಅಂತ ಅವರ ಆ ಕನಸು ನೆರವೇರ್ಲಿ ಎಂಬ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ ಹೇಳ್ತಾನೆ ಈ ಒಂದು ಮಾತನ್ನ ನಾನು ಹೇಳಿದೆ. ಏನದು? No kindness will shine in the absence of knowledge. ಹೃದಯವಂತಿಕೆ ಬಹುಮುಖ್ಯ ಅಲ್ವಾ? ಜ್ಞಾನದ ನೆರವಿಲ್ಲದೆ ಹೃದಯವಂತಿಕೆ ಉಪಯೋಗ ಆಗೋದಿಲ್ಲ ಅಂತ ಯಾಕಂದ್ರೆ ಹೇಳಿದ್ರು ಗೊತ್ತಾ? ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಆ ನಮ್ ದೊಡ್ಡ ಗುರುಗಳು ಇಲ್ಲೇ ಕೋಡಂಬಳ್ಳಿಗೆ ಬಂದ, ಕೋಡಂಬಳ್ಳಿನ ಕೋಡಂಬಳ್ಳಿ ಬಂದ ಒಂದ್ ಮಾತು, ಒಂದು ಘಟನೆ ಹೇಳಿದ್ರು. ಏ ಹರಳಿಕಟ್ಟೆ ಅಂತ ಇರ್ತಿತ್ತು ಹಳ್ಳಿಗಳ ಕಡೆ ಎಲ್ಲ ಕಡ್ದಾಕ್ಬಿಟ್ಟಿದ್ರು. ಇವಾಗ ಹರಳಿಕಟ್ಟೆ ಯಾಕೆ ಇಟ್ಕೊಳ್ತಿದ್ರು ಅಂದ್ರೆ, ಸೂರ್ಯನ ಬೆಳಕಿಲ್ಲದ ಸಂದರ್ಭದಲ್ಲಿ ಕೂಡ ಆಕ್ಸಿಜನ್ ಅನ್ನ, ಪ್ರಾಣವಾಯುವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಯಾವ್ದಾದ್ರು ಒಂದು ಮರ ಇದ್ರೆ ಯಾವ್ದದು? ಅರಳಿ ಮರ. ಇನ್ನು ಉಳಿದ ಎಲ್ಲ ಮರಗಳು ಕೂಡ ಆಕ್ಸಿಜನ್ ಕೊಡ್ಬೇಕು ಅಂತಂದ್ರೆ ಸೂರ್ಯನ ಬೆಳಕಿರ್ಬೇಕು. ಅದಕ್ಕೆ ಊರಿನ ಮಧ್ಯದಲ್ಲಿ ಜನಗಳ ಸ್ವಾಸ್ಥ್ಯ ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೋಸ್ಕರ ಮರ ಬೆಳೆಸ್ತಿದ್ರು. ಆ ಅರಳಿ ಕಟ್ಟೆ ಮೇಲೆ ಕುಳಿತುಕೊಂಡು ಇಬ್ಬರು ಕುಳಿತಿದ್ರು. ಹೆಚ್ಚು ಜನ ಕುಳಿತುಕೊಂಡ್ರೆ ಸಮಸ್ಯೆ ಇಲ್ಲ, ಇಬ್ಬರಿಬ್ರು ಕುಳಿತುಕೊಂಡ್ರೆ ಸಮಸ್ಯೆ. ಯಾಕೆ ಗೊತ್ತಾ? ಇಬ್ರು ಕುಡುಕರಾಗಿದ್ರು. ಯಾಕೆ ಕುಡುಕರು ಅಂತ ಅನ್ನಿಸ್ತು ಅಂತಂದ್ರೆ, ಅವರಿಬ್ರು ಮಾತನಾಡ್ತಾ ಇದ್ರು, ಯಾರೋ ನಿಮ್ಮಂತ ಒಳ್ಳೆ ಜನಗಳು ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ನಡ್ಕೊಂಡು ಹೋಗ್ಬೇಕಾದ್ರೆ ಕೇಳಿದ್ರಂತವ್ರು, ಏನಂತ, ಏನ್ರು ಇಬ್ರೇ ಕೂತ್ಕೊಂಡು ಮಾತನಾಡ್ತಾ ಇದ್ರಿ ಇಷ್ಟು ಹೊತ್ತು, ಈಗ ಅವನೊಬ್ಬ ಮಲಗಿದಾನೆ, ನೀನ್ ಮಾತ್ರ ಒಬ್ಬ ಕುಳಿತಿದ್ದಿ, ಏನ್ ಸಮಾಚಾರ ಅಂತ ಕೇಳಿದ. ಅಣ್ಣ ಏನಾಯ್ತು ಗೊತ್ತಾ? ಏನಾಗಿತ್ತು ಅಂತಂದ್ರೆ, ಸ್ವಲ್ಪ ಹೊತ್ತಿನ ಮುಂಚೆ ಇಬ್ರು ಪೂರ್ಣ ಏನಾಗಿತ್ತ, ಕುಡ್ದಿದ್ದು ಅಂತ ಹೇಳ್ಬಿಟ್ಟು, ಕುಡ್ದಿದ್ದ ಅಂತ ಹೇಳಿ ಕುಡ್ದಿದ್ರು. ಅವನು ಕುಡಿದ್ಬಿಟ್ಟು ಏನ್ ಮಾಡಿದ್ದ, ಒಬ್ಬ ಕುಡುಕ ಇನ್ನೊಬ್ಬ ಪಕ್ಕ ಇರೋ ಸ್ನೇಹಿತನಿಗೆ, ಅವರಷ್ಟು ಕಂಠಸ್ಯ ಗಳಸೆ ಸ್ನೇಹಿತರನ್ನ ಯಾರು ಇರೋದಿಲ್ಲ, ಬಹಳ ಪ್ರಾಮಾಣಿಕವಾಗಿರ್ತಾರೆ ಆ ಹೊತ್ತಿನಲ್ಲಿ ಮಾತ್ರ. ಕುಡಿದ್ಬಿಟ್ಟು ಹೇಳಿದ್ದಂತೆ, ಅಣ್ಣ ನನ್ ಪ್ರಾಣ ಇಲ್ಲಿಗೆ ಬಂತು ಕಣೋ ಅಂತ ಹೇಳಿದ್ದಂತೆ. ಎಲ್ಲಿಗೆ? ಒಕ್ಕಳ ಹತ್ರ. ಇವ್ ನೋಡ್ತಾ ಇದ್ದ. ಇನ್ನು ಅದೇನು ಅಂತ ಅರ್ಥ ಮಾಡ್ಕೊಳೋದ್ರೊಳಗಡೆನೆ ಅವ್ನ್ ಮತ್ತೆ ಹೇಳ್ದ, ನನ್ನ ಪ್ರಾಣ ಇಲ್ಲಿಗೆ ಬಂತು ಅಂತ. ಎಲ್ಲಿಗೆ? ಹೃದಯದ ಹತ್ರಕ್ಕೆ. ಹೌದಾ, ಅಲ್ಲಿಗೆ ಇಲ್ಲಿ ಇದ್ದದ್ದು ಇಲ್ಲಿಗೆ ಬಂತಲ್ಲ, ಇನ್ನೇನ್ ಸಮಾಚಾರ ಅಂತ ಯೋಚನೆ ಮಾಡೋದ್ರೊಳಗಡೆ ನನ್ನ ಪ್ರಾಣ ಇಲ್ಲಿ ಬಂತು ಅಂತ ಹೇಳ್ದ. ಎಲ್ಲಿಗೆ? ಕುತ್ತಿಗೆ ಹತ್ರ. ಕುತ್ತಿಗೆ ಹತ್ರ ಬಂದದ್ದೆಲ್ಲ ಹೋಗುತ್ತೆ, ಬಾಯಲಾಸ್ ಹೋಗ್ಬೇಕು, ಇಲ್ಲ ಮೂಗಲ್ಲಿ ಹೋಗ್ಬೇಕು, ಹೋಗಕ್ ಬಿಟ್ರು ತಾನೆ ಅಂತ ಹೇಳಿ ನನ್ನ ಪ್ರಾಣ ಸ್ನೇಹಿತನ ಪ್ರಾಣ ಹೋಗ್ಬಾರ್ದು ಅಂತ ತೆಪ್ಪ ಮೂಗು ಮತ್ತು ಬಾಯಿ ಎರಡನ್ನೂ ಮುಚ್ಚಿಬಿಟ್ಟ. ಅವನು ಹೇಳ್ದ, ಕೇಳ್ದವನಿಗೆ, ಇಷ್ಟೊತ್ತು ಚೆನ್ನಾಗಿ ಮಾತನಾಡ್ತಾ ಕೊಡ್ತಿದ್ರಿ, ಅವನ್ ಮಲಗಿದಾನೆ ನೀನ್ ಕುಡ್ತಿದ್ಯಲ್ಲೋ ಅಂತಂದ್ರೆ ಹಿಂಗ್ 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 ಆಗಿತ್ತು, ಈ ತರಕ್ಕೆ ಈ ತರ ಆಗಿತ್ತು, ಈ ನಾಭಿಯಿಂದ ನನ್ನ ಒಕ್ಕಳದ ಹತ್ರ ಹೃದಯ ಹತ್ರ ಬಂದು ಕಂಠದ ಹತ್ರ ಬಂದು ಇನ್ನೇನೋ ಮೂಗು ಅಥವಾ ಬಾಯಿಂದ ಹೊರಟೋಗ್ತಿತ್ತು, ನಾನು ಬಹಳ ಬುದ್ಧಿ ಉಪಯೋಗಿಸ್ಬಿಟ್ಟು ಆ ಎರಡನ್ನೂ ಮುಚ್ಚಿದೆ ನೋಡು, ಸದ್ಯ ಆರಾಮ ಮಲಗಿದ ನಾವು ಅಂತ ಹೇಳಿದ. ಏನಾಗಿದ್ದ ಅವನು? ಅವನ ಭಾವನೆ ಸರಿ ಇತ್ತಲ್ವಾ? ಸ್ನೇಹಿತನನ್ನ ಉಳಿಸ್ಬೇಕು ಅಂತಕ್ಕಂಥ ಹೃದಯವಂತಿಕೆ ಇತ್ತು. ಆದ್ರೆ ಹೇಗೆ ಉಳಿಸ್ಬೇಕು ಅಂತ ಬುದ್ಧಿ ಇಲ್ಲದಿದ್ದರಿಂದ ಆ ಸ್ನೇಹಿತ ಏನಾದ? ಸತ್ತ. ಅದಕ್ಕೆ.
ಬಸವೇಗೌಡ ಅವರು ಅವರಿಗೆ ಆಶೀರ್ವಾದವನ್ನ ಪೂಜ್ಯರು ಮಾಡ್ತಾ ಇದ್ದಾರೆ. ಒಳಿತಾಗ್ಲಿ, ಅವರ ಕುಟುಂಬದ ಎಲ್ಲ ಸದಸ್ಯರಿಗೂ ಸಿದ್ಧಿ ವಿನಾಯಕನ ಆಶೀರ್ವಾದ ಇರ್ಲಿ ಅಂತ ಹೇಳಿ ಮತ್ತೊಮ್ಮೆ ನಾವು ಬೇಡ್ಕೊಳ್ತಾ, ಅದೇ ಈ ಇವತ್ತಿನ ಈ ಕಾರ್ಯಕ್ರಮ ಏನಾದ್ರೂ ಇಷ್ಟು ಚೆನ್ನಾಗಿ ಆಗಿದೆ ಮತ್ತು ಇಷ್ಟು ದಿನಗಳ ಕಾಲ ನಿಂತು ಒಂದು ಕಾರ್ಯವನ್ನ ನಡ್ಸ್ಕೊಟ್ಟಿರೋರು ಅಂತಂದ್ರೆ ಶ್ರೀಯುತ ಶಿವಲಿಂಗೇಗೌಡರು, ಮುಂದಾಳತ್ವವನ್ನ ವಹಿಸಿಕೊಂಡಿರುವಂತಹ ಪ್ರಶಾಂತ್ ಇಂಜಿನಿಯರ್ಸ್ ನ ಮಾಲೀಕರು ಶ್ರೀಯುತ ಶಿವಲಿಂಗೇಗೌಡರು. ದಯವಿಟ್ಟು ಅವರಿಗೂ ಕೂಡ ಪೂಜ್ಯರು ಆಶೀರ್ವಾದವನ್ನ ಮಾಡಬೇಕು, ಇನ್ನಷ್ಟು ಹೆಚ್ಚಿನ ಬಲ ತುಂಬುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಅವರ ಪುತ್ರರಾದ ಪ್ರಶಾಂತ್ ರವರು ಕೂಡ ಕಳೆದ ಎರಡೂವರೆ ಮೂರು ತಿಂಗಳಿಂದ ಇದಕ್ಕೋಸ್ಕರ ನಿಂತಿದ್ದಾರೆ. ಮತ್ತು ಈ ಕಾರ್ಯ ಚೆನ್ನಾಗ್ ಆಗ್ಬೇಕು, ಈ ಕಾರ್ಯಕ್ರಮ ಚೆನ್ನಾಗ್ ಆಗ್ಬೇಕು ಮತ್ತು ನಮ್ಮ ಊರಿನಲ್ಲಿ ನೂರು ವರ್ಷಗಳ ನಂತರ ಒಂದು ಕಾರ್ಯಕ್ರಮ ಆಗ್ತಾ ಇದೆ ಎನ್ನುವಂತಹ ಒಂದು ಪ್ರೀತಿಯಿಂದ ಕೆಲಸ ಮಾಡಿದ್ದಾರೆ ಶ್ರೀಯುತ ಪ್ರಶಾಂತ್ ರವರು, ಶಿವಲಿಂಗೇಗೌಡರು, ಹಾಗೆ ಅವರ ತಾಯಿಯವರು, ಇವರೆಲ್ಲರಿಗೂ ಕೂಡ ತಮ್ಮೆಲ್ಲರ ಒಂದು ದೊಡ್ಡ ಚಪ್ಪಾಳೆ ಬರ್ಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ದೊಡ್ಡ ಚಪ್ಪಾಳೆ ಕಾರಣ ಯಾಕೆ ಅಂತ ಹೇಳಿದ್ರೆ ಅವರ ಒಂದು ಭಕ್ತಿಯ ಸೇವೆಯ ಕಾರಣಕ್ಕೆ, ಅವರು ನೀಡಿದಂತಹ ಸಮಯಕ್ಕೆ. ರವರು ಎಚ್ ಪಿ ಗ್ಯಾಸ್ ನ ಶ್ರೀಯುತ ಮಂಜುನಾಥ್ ರವರು, ವಾಸು ಚಿನ್ನದ ಅಂಗಡಿ ಹಲಗೂರು, ಶ್ರೀಯುತ ದೀಪೂರ್ ಅವರು ಹಾರ್ಡ್ವೇರ್ ಅಂಗಡಿಕಾರವರು, ಇವರೆಲ್ಲರೂ ಕೂಡ ದಯವಿಟ್ಟು ವೇದಿಕೆಗೆ ಬಂದು ನಮ್ಮ ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ರುಕ್ಮಿಣಿ ಲೋಲ ನಿನ್ನೆ ಪಾವನ ಪಾದಗಳ ಕೈವಲ್ಯ ಬಯಸೆ
ರಾಜೇಶ್ರೀ ವನದಲ್ಲಿ ನಾಜೂಕಿನ ಬೀದಿಲಿ ಸೋಜಾಗಿ ಮೆರೆದಾನೆ ನಮ್ಮ ಸ್ವಾಮಿ, ಸೋಜಾಗಿ ಮೆರೆದಾನೆ ನಮ್ಮ ಸ್ವಾಮಿ.
ಎಂಬತ್ತು ಕಂಬಕ್ಕೆ ಎಂಬತ್ತು ದೀವಿಗೆ, ಎಂಬತ್ತು ಕಂಬಕ್ಕೆ ಎಂಬತ್ತು ದೀವಿಗೆ, ಕಂಬವನ್ಯಾರೋ ಕಡೆದೋರು, ಕಂಬವನ್ಯಾರೋ ಕಡೆದೋರು ಬೈರುವ ಸ್ವಾಮಿ ನಿನ್ಯಾರೋ ಹಡೆದೋರು, ಸ್ವಾಮಿ ನಿನ್ಯಾರೋ ಹಡೆದೋರು.